ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರಷ್ಯಾ ಉಕ್ರೇನ್ ನಡುವಿನ ಸಂಘರ್ಷ ಮತ್ತಷ್ಟು ತಾರಕಕ್ಕೇರುವ ಲಕ್ಷಣಗಳು ಗೋಚರಿಸ್ತಾ ಇದೆ. ರಷ್ಯಾದ ಕ್ಷಿಪಣಿ ದಾಳಿ ಬೆನ್ನಲ್ಲೇ ಉಕ್ರೇನ್ ಕೂಡ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. ಅಮೆರಿಕ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನು ಬಳಸಲು ಶ್ವೇತಭವನ ತಾತ್ವಿಕ ಒಪ್ಪಿಗೆ ನೀಡಿದೆ. ಜೋ ಬೈಡನ್ ಆಡಳಿತ ಯುಎಸ್ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನು ಯುದ್ಧದಲ್ಲಿ ಬಳಕೆ ಮಾಡುವ ಕುರಿತಂತೆ ಉಕ್ರೇನ್ಗೆ ಗ್ರೀನ್ ಸಿಗ್ನಲ್ ನೀಡಿದೆ. ಈ ಮೂಲಕ ಉಕ್ರೇನ್ಗೆ ದೊಡ್ಡ ಶಕ್ತಿ ಲಭಿಸಿದಂತಾಗಿದೆ. ಮುಂದಿನ ದಿನಗಳಲ್ಲಿ ಜೆಲೆನ್ಸ್ಕಿ ಆಡಳಿತ ರಷ್ಯಾದ ಮೇಲೆ ದೀರ್ಘಾವಧಿ ದಾಳಿ ಮಾಡುವ ಸಾಧ್ಯತೆ ಇದೆ. ವಾಷಿಂಗ್ಟನ್ ಅಳೆದು ತೂಗಿ ಶಸ್ತ್ರಾಸ್ತ್ರಗಳ ಬಳಕೆಗೆ ಅನುಮತಿ ನೀಡಿದ್ರು ಮುಂಬರುವ ಟ್ರಂಪ್ ಆಡಳಿತ ಇದನ್ನ ಉಲ್ಟಾ ಮಾಡುವ ಸಾಧ್ಯತೆಯೂ ಇದೆ. ರಷ್ಯಾದ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವ ಟ್ರಂಪ್ ನಿರ್ಧಾರ ತಡೆ ಹಿಡಿಯಬಹುದು ಎನ್ನಲಾಗಿದೆ. ಇದರ ನಡುವೆ ರಷ್ಯಾ ಅಮೆರಿಕಾಗೆ ಎಚ್ಚರಿಕೆಯ ಸಂದೇಶ ನೀಡಿದೆ. ಶಸ್ತ್ರಾಸ್ತ್ರಗಳ ಬಳಕೆ ಮೇಲಿರುವ ನಿಯಮಗಳನ್ನು ಸಡಿಲಿಸಿದ್ರೆ ಪರಿಸ್ಥಿತಿ ಮತ್ತಷ್ಟು ಉಲ್ಬಣಿಸಲಿದೆ ಅಂತ ಪುಟಿನ್ ಆಡಳಿತಕ್ಕೆ ಎಚ್ಚರಿಕೆ ನೀಡಿದೆ. ಇನ್ನು ಉಕ್ರೇನ್ ಮೇಲೆ ರಷ್ಯಾ ಕ್ಷಿಪಣಿ ದಾಳಿ ಮುಂದುವರೆದಿದೆ. ಉಕ್ರೇನ್ನ ಈಶಾನ್ಯ ನಗರ ಸಮಿಯಾದಲ್ಲಿ ವಸತಿ ಕಟ್ಟಡಗಳ ಮೇಲೆ ಮಿಸೈಲ್ ದಾಳಿ ನಡೆಸಲಾಗಿದೆ. ಘಟನೆಯಲ್ಲಿ ಇಬ್ಬರು ಮಕ್ಕಳು ಸೇರಿದಂತೆ ಹತ್ತಕ್ಕೂ ಅಧಿಕ ಜನ ಸಾವಿಗೀಡಾಗಿದ್ದಾರೆ. ಭಾನುವಾರ ಇಡೀ ರಾತ್ರಿ ರಷ್ಯಾ ಪಡೆಗಳು ಸಮಿ ಮೇಲೆ ಮಿಸೈಲ್ ದಾಳಿ ನಡೆಸಿದ್ದು ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡಿದೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲಿ ಪಡೆಗಳ ನರಮೇಧ ಮುಂದುವರೆದಿದೆ. ಇಸ್ರೇಲ್ ದಾಳಿಯಿಂದಾಗಿ ಬರೋಬ್ಬರಿ ನೂರ ಹನ್ನೊಂದು ಜನ ಪ್ಯಾಲೆಸ್ತೀನಿಯರು ಹತರಾಗಿದ್ದಾರೆ. ಪೋಪ್ ಫ್ರಾನ್ಸಿಸ್ ನರಮೇಧದ ತನಿಖೆಗೆ ಕರೆ ನೀಡುತ್ತಿದ್ದಂತೆ ಈ ಘಟನೆ ವರದಿಯಾಗಿದೆ. ಇತ್ತ ಲೆಬನಾನ್ನಲ್ಲೂ ದಾಳಿ ಕಂಟಿನ್ಯೂ ಆಗಿದೆ. ಇಸ್ರೇಲಿ ಪಡೆಗಳು ಇನ್ನೂ ಆರು ಅರೆ ವೈದ್ಯರನ್ನ ಕೊಂದು ಹಾಕಿವೆ ಅಂತ ಲೆಬನಾನ್ ಒಳಾಡಳಿತ ಸಚಿವಾಲಯ ತಿಳಿಸಿದೆ. ನಬತಿ ಮೇಲೂ ಐಡಿಎಫ್ ಪಡೆ ಅತ್ಯಂತ ಹಿಂಸಾತ್ಮಕ ದಾಳಿಗಳನ್ನ ಮಾಡಿದೆ. ಮಧ್ಯ ಬೈರೂತ್ನಲ್ಲಿ ಹಿಜ್ಬುಲ್ಲಾ ವಕ್ತಾರರನ್ನ ಇಸ್ರೇಲಿ ಪಡೆಗಳು ಹೊಡೆದುರುಳಿಸಿದೆ. ವೈಮಾನಿಕ ದಾಳಿಯಲ್ಲಿ ಹಿಜ್ಬುಲ್ಲಾದ ಉನ್ನತ ಮಾಧ್ಯಮ ಅಧಿಕಾರಿ ಮೊಹಮ್ಮದ್ ಅಫೀಫ್ ಹತರಾಗಿದ್ದಾರೆ ಎನ್ನಲಾಗಿದೆ. ಇನ್ನು ತನ್ನ ಗಡಿಯಲ್ಲಿ ಗುರುತಿಸದ ವಸ್ತುವೊಂದು ಬಿದ್ದಿದೆ ಅಂತ ಜಾರ್ಡನ್ ಹೇಳಿದೆ. ಆದರೆ ಯಾವ ವಸ್ತು ಬಿದ್ದಿದೆ ಅನ್ನೋದನ್ನ ಜಾರ್ಡನ್ ಆಡಳಿತ ಸ್ಪಷ್ಟ ಮಾಹಿತಿ ನೀಡಿಲ್ಲ. ಇರಾನ್ನ ಸರ್ವೋಚ್ಚ ನಾಯಕ ಅಯತ್ತೊಲ್ಲಾ ಅಲಿ ಖಮೇನಿ ಉತ್ತರಾಧಿಕಾರಿಯಾಗಿ ಅವರ ಎರಡನೇ ಪುತ್ರ ಮೊಜ್ತಾಬಾ ಖಮೇನಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ರಾಜಧಾನಿ ಟೆಹರಾನ್ನಲ್ಲಿ ರಹಸ್ಯವಾಗಿ ಈ ಆಯ್ಕೆ ನಡೆದಿದೆ. ಅನಾರೋಗ್ಯದಿಂದ ಬಳಲ್ತಾ ಇರುವ ಎಂಬತ್ತೈದು ವರ್ಷದ ಅಲಿ ಖಮೇನಿ ಮುಖ್ಯಸ್ಥ ಪಟ್ಟದಿಂದ ಇಳಿಲಿದ್ದು ಅವರ ಸ್ಥಾನಕ್ಕೆ ಪುತ್ರ ಬರಲಿದ್ದಾರೆ. ಇಸ್ರೇಲ್ನೊಂದಿಗಿನ ಉದ್ವಿಗ್ನತೆ ಮತ್ತು ಯುದ್ಧದ ಅಪಾಯದ ಮಧ್ಯೆಯೇ ಈ ಆಯ್ಕೆ ನಡೆದಿದೆ. ಖುದ್ದು ಖಮೇನಿ ಅವರ ಇಚ್ಛೆಯ ಮೇರೆಗೆ ಈ ಆಯ್ಕೆ ನಡೆಸಲಾಗಿದೆ ಅಂತ ಇರಾನ್ ಇಂಟರ್ನ್ಯಾಷನಲ್ ಮಾಧ್ಯಮ ಸಂಸ್ಥೆ ವರದಿ ಮಾಡಿದೆ. ಇರಾನ್ ಅಸೆಂಬ್ಲಿಯ ಸಭೆಯಲ್ಲಿ ಪರಾಮರ್ಶೆ ನಡೆಸಿ ಈ ನಿರ್ಣಯ ಕೈಗೊಳ್ಳಲಾಗಿದೆ ಅಂತ ಹೇಳಲಾಗ್ತಿದೆ. ವಿಚಿತ್ರ ಅಂದರೆ ಇರಾನ್ ಅಸೆಂಬ್ಲಿಯ ಸಭೆಯ ವಿವರಗಳನ್ನ ಐದು ವಾರಗಳ ಕಾಲ ಗೌಪ್ಯವಾಗಿಡಲಾಗಿತ್ತು. ಅಂದಹಾಗೆ ಕಳೆದ ಎರಡು ವರ್ಷಗಳಿಂದ ಮುಜ್ತಾಬಾ ತಮ್ಮ ತಂದೆಯ ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಿ ನಡೆಸುತ್ತಿದ್ದಾರೆ.
ಶ್ರೀಲಂಕಾ ಪ್ರಧಾನಮಂತ್ರಿಯಾಗಿ ಡಾಕ್ಟರ್ ಹರಿಣಿ ಅಮರಸೂರ್ಯ ನೇಮಕಗೊಂಡಿದ್ದಾರೆ. ಸೋಮವಾರ ನಡೆದ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ರು. ಆಡಳಿತಾರೂಢ ಎನ್ಪಿಪಿ ಪಕ್ಷ ದಾಖಲೆ ಮತಗಳಲ್ಲಿ ಲಂಕಾ ಸಂಸತ್ತಿನಲ್ಲಿ ಜಯಗಳಿಸಿದೆ. ಹೀಗಾಗಿ ಅಧ್ಯಕ್ಷ ದಿಸ್ಸನಾಯಕೆ ಡಾಕ್ಟರ್ ಹರಿಣಿ ಅಮರಸೂರ್ಯ ನೇತೃತ್ವದಲ್ಲಿ ಇಪ್ಪತ್ತೊಂದು ಸದಸ್ಯರ ಸಂಪುಟ ರಚನೆ ಮಾಡಿದ್ದಾರೆ. ರಾಜಧಾನಿ ಕೊಲಂಬೋದ ಅಧ್ಯಕ್ಷರ ಸಚಿವಾಲಯದಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಡೆಯಿತು. ಡಾಕ್ಟರ್ ಹರಿಣಿ ಅಮರಸೂರ್ಯ ಶಿಕ್ಷಣ, ಉನ್ನತ ಶಿಕ್ಷಣ ಮತ್ತು ಅನೌಪಚಾರಿಕ ಶಿಕ್ಷಣ ಖಾತೆಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ವಿಜೇತ ಹೀರತ್ ಶ್ರೀಲಂಕಾ ವಿದೇಶಾಂಗ ಸಚಿವರಾಗಿ ನೇಮಕಗೊಂಡಿದ್ದಾರೆ. ಅಧ್ಯಕ್ಷ ದಿಸ್ಸನಾಯಕೆ ಅನೇಕ ತಜ್ಞ ಆಡಳಿತಗಾರರನ್ನೇ ಸಂಪುಟಕ್ಕೆ ನೇಮಿಸಿದ್ದು, ಲಂಕಾ ಸಂಪುಟದಲ್ಲಿ ಬಹುತೇಕರು ಉನ್ನತ ಶಿಕ್ಷಣ ಪಡೆದವರೇ ಸ್ಥಾನ ಪಡೆದಿರುವುದು ವಿಶೇಷವಾಗಿದೆ. ಜಿ ಟ್ವೆಂಟಿ ಶೃಂಗಸಭೆ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ಆರಂಭ ಕಂಡಿದೆ. ಪ್ರಧಾನಿ ನರೇಂದ್ರ ಮೋದಿ, ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಹಾಗೂ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಸಹಿತ ವಿಶ್ವದ ಅನೇಕ ಗಣ್ಯರು ಪಾಲ್ಗೊಂಡಿದ್ದಾರೆ. ಸೋಮವಾರ ಬೆಳಗ್ಗೆ ಬ್ರೆಜಿಲ್ಗೆ ಆಗಮಿಸಿದ ಪಿಎಂ ಮೋದಿ ಅವರನ್ನ ವೇದ ಘೋಷಗಳೊಂದಿಗೆ ಭವ್ಯವಾಗಿ ಸ್ವಾಗತಿಸಲಾಯಿತು. ಹೋಟೆಲ್ನಲ್ಲಿ ದಾಂಡಿಯಾ ನೃತ್ಯ ಪ್ರದರ್ಶಿಸಲಾಯಿತು. ಸಾಂಪ್ರದಾಯಿಕ ಗುಜರಾತಿ ಉಡುಪು ಧರಿಸಿದ್ದ ನೃತ್ಯಗಾರರು ಅತ್ಯುತ್ಸಾಹದಿಂದ ಮೋದಿ ಅವರನ್ನ ಬರಮಾಡಿಕೊಂಡರು. ಮೋದಿ ಸ್ವಾಗತಕ್ಕೆ ಆಧ್ಯಾತ್ಮದ ಸ್ಪರ್ಶ ನೀಡಿದ ಸ್ವಾಗತಗಾರರು ವೇದ ಮಂತ್ರಗಳನ್ನ ಪಠಿಸಿ ಸ್ವಾಗತಿಸಿದ್ರು. ಇನ್ನು ಡಯಸ್ಪೋರಾ ಸದಸ್ಯರು ಗೌರವ ಮತ್ತು ಮೆಚ್ಚುಗೆಯ ಸೂಚಕವಾಗಿ ಉಡುಗೊರೆಗಳನ್ನ ನೀಡಿದ್ರು. ಬ್ರೆಜಿಲ್ನಲ್ಲಿ ನಡೆದ ಭವ್ಯ ಸ್ವಾಗತದ ಕುರಿತಂತೆ ಪಿಎಂ ಮೋದಿ ತಮ್ಮ ಎಕ್ಸ್ ಖಾತೆಯಲ್ಲಿ ಚಿತ್ರಗಳನ್ನು ಹಂಚಿಕೊಂಡಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಇನ್ನು ಕೇವಲ ಇಪ್ಪತ್ನಾಲ್ಕು ಗಂಟೆ ಮಾತ್ರ ಬಾಕಿ ಇದೆ. ಬಹಿರಂಗ ಪ್ರಚಾರಕ್ಕೂ ತೆರೆ ಬಿದ್ದಿದೆ. ಅದರ ನಡುವೆ ಮಹಾಯುತಿ ಹಾಗೂ ಮಹಾ ಆಗಡಿ ಮೈತ್ರಿಕೂಟಗಳ ನಡುವೆ ಪೋಸ್ಟರ್ ವಾರ್ ನಡೆದಿದೆ. ಎರಡೂ ಮೈತ್ರಿಕೂಟಗಳು ಪರಸ್ಪರ ಗುರಿಯಾಗಿಟ್ಟುಕೊಂಡು ಪತ್ರಿಕೆಗಳನ್ನ, ಜಾಹೀರಾತುಗಳನ್ನ ನೀಡಿವೆ. ಕಾಂಗ್ರೆಸ್ಗೆ ಮತ ಹಾಕಬೇಡಿ ಎಂದು ಬಿಜೆಪಿ ಜಾಹೀರಾತಿನ ಮೂಲಕ ಜನರಲ್ಲಿ ಮನವಿ ಮಾಡಿದೆ. ಮತ್ತೊಂದೆಡೆ ಮಹಾವಿಕಾಸ್ ಆಗಡಿ ಬಿಜೆಪಿ ನಾಯಕರ ಕಾರ್ಟೂನ್ಗಳೊಂದಿಗೆ ಜಾಹೀರಾತುಗಳನ್ನ ಬಿಡುಗಡೆ ಮಾಡಿದೆ. ಅಲ್ಲದೆ ಮಹಾಯುತಿಯನ್ನ ಮಹಾ ಅಭದ್ರಯತಿ ಅಂತ ಕರೆದಿದೆ. ವಿಚಿತ್ರ ಅಂದ್ರೆ ಹಲವು ದೊಡ್ಡ ಪತ್ರಿಕೆಗಳಲ್ಲಿ ಒಂದರ ಹಿಂದೆ ಒಂದರಂತೆ ಈ ಜಾಹೀರಾತುಗಳು ಪ್ರಕಟವಾಗಿದೆ. ಬಿಜೆಪಿ ನೀಡಿದ ಜಾಹೀರಾತಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರ ಸರಣಿ ಬಾಂಬ್ ಸ್ಫೋಟ, ಎರಡ್ ಸಾವಿರದ ಆರರ ಮುಂಬೈ ರೈಲು ಸ್ಫೋಟ, ಇಪ್ಪತ್ತಾರು ಬಾರ್ ಇಲೆವೆನ್ ಭಯೋತ್ಪಾದಕರ ದಾಳಿ ಮತ್ತು ಎರಡ್ ಸಾವಿರದ ಹತ್ತರ ಪುಣೆ ಜರ್ಮನ್ ಬೇಕರಿ ಬಾಂಬ್ ಸ್ಫೋಟಗಳನ್ನು ಉಲ್ಲೇಖಿಸಲಾಗಿದೆ. ಇದಲ್ಲದೆ ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ವಲಸೆ ಕಾರ್ಮಿಕರಿಗೆ ಕಿಚಡಿ ಒದಗಿಸುವಲ್ಲಿ ಮತ್ತು ಬಾಡಿ ಬ್ಯಾಗ್ಗಳನ್ನು ಖರೀದಿಸುವಲ್ಲಿ ಆಪಾದಿತ ಅಕ್ರಮಗಳನ್ನು ಸಹ ಉಲ್ಲೇಖಿಸಲಾಗಿದೆ. ಈ ವಿಷಯಗಳನ್ನು ಪ್ರಸ್ತಾಪಿಸಿರುವ ಮೂಲಕ ಬಿಜೆಪಿ ಮಹಾವಿಕಾಸ್ ಆಗಡಿ ಅವರನ್ನ ಮೂಲೆಗುಂಪು ಮಾಡಲು ಪ್ರಯತ್ನಿಸಿದೆ.
ರಾಷ್ಟ್ರ ರಾಜಧಾನಿ ದೆಹಲಿಯ ಗಾಳಿ ಬಹುತೇಕ ವಿಷಪೂರ್ಣವಾಗಿದೆ. ಈ ಕುರಿತು ಸೋಮವಾರ ನಡೆದ ವಿಚಾರಣೆಯಲ್ಲಿ ಸುಪ್ರೀಂ ಕೋರ್ಟ್ ತೀವ್ರ ಕಳವಳ ಹೊರಹಾಕಿದೆ. ಅಲ್ಲದೆ ಕೇಂದ್ರ ಸರ್ಕಾರ ಹಾಗೂ ದೆಹಲಿ ಸರ್ಕಾರದ ನಿರ್ಲಕ್ಷ್ಯದ ಕುರಿತು ಛೀಮಾರಿ ಹಾಕಿದೆ. ಇದೇ ವೇಳೆ ಹಲವು ಕಟ್ಟುನಿಟ್ಟಿನ ನಿರ್ದೇಶನಗಳನ್ನು ಸರ್ವೋಚ್ಚ ನ್ಯಾಯಾಲಯ ನೀಡಿದೆ. ಮಾಲಿನ್ಯವನ್ನ ಕಡಿಮೆ ಮಾಡಲು ಗ್ರೇಡೆಡ್ ರೆಸ್ಪಾನ್ಸ್ ಆಕ್ಷನ್ ಪ್ಲಾನ್ ಅಂದರೆ ಜಿಆರ್ಎಪಿ ನಾಲ್ಕರ ಅಡಿಯಲ್ಲಿ ನಿರ್ಬಂಧಗಳನ್ನು ವಿಧಿಸಲು ತಕ್ಷಣವೇ ತಂಡಗಳನ್ನು ರಚಿಸುವಂತೆ ಎನ್ಸಿಆರ್ ವ್ಯಾಪ್ತಿಯ ಎಲ್ಲ ಆಡಳಿತಗಳಿಗೆ ನ್ಯಾಯಾಲಯ ನಿರ್ದೇಶನ ನೀಡಿದೆ. ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸೀ ಅವರ ಪೀಠ ಈ ಆದೇಶ ನೀಡಿದೆ. ವಾಯು ಮಾಲಿನ್ಯ ಕಡಿಮೆ ಆಯಿತೆಂದು ನೀವೇ ಎಲ್ಲ ನಿರ್ಧರಿಸಬೇಡಿ, ಕೋರ್ಟ್ ಮೇಲ್ವಿಚಾರಣೆ ಬಳಿಕವೇ ನಿರ್ಬಂಧಗಳನ್ನು ತೆಗೆಯುವ ಕೆಲಸ ಆಗಲಿ ಅಂತ ಕೋರ್ಟ್ ಕಟುವಾಗಿ ಹೇಳಿದೆ. ಇನ್ನು ಎನ್ಸಿಆರ್ ವ್ಯಾಪ್ತಿಯ ರಾಜ್ಯಗಳಲ್ಲಿ ಹನ್ನೆರಡನೇ ತರಗತಿವರೆಗಿನ ದೈಹಿಕ ತರಗತಿಗಳನ್ನು ಮುಚ್ಚುವಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಎಲ್ಲ ಶಾಲೆಗಳು ಆ ಆದೇಶವನ್ನ ತಕ್ಷಣವೇ ಜಾರಿಗೊಳಿಸಬೇಕು ಅಂತ ನ್ಯಾಯಾಲಯ ಹೇಳಿದೆ. ಪ್ರಕರಣದ ಮುಂದಿನ ವಿಚಾರಣೆ ನವೆಂಬರ್ ಇಪ್ಪತ್ತೆರಡಕ್ಕೆ ನಿಗದಿಯಾಗಿದೆ. ಮಣಿಪುರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಮುಂದುವರೆದಿದೆ. ಹಿಂಸಾಚಾರದಲ್ಲಿ ಪೊಲೀಸರ ಗುಂಡೇಟಿಗೆ ಓರ್ವ ಬಲಿಯಾಗಿದ್ದಾನೆ. ಜಿರಿಬಾಮ್ ಜಿಲ್ಲೆಯಲ್ಲಿ ಪ್ರತಿಭಟನಾಕಾರರು ಹಾಗೂ ಭದ್ರತಾ ಪಡೆಗಳ ನಡುವೆ ಘರ್ಷಣೆ ನಡೆದಿದೆ. ಪೊಲೀಸರ ಗುಂಡೇಟಿಗೆ ಪ್ರತಿಭಟನಾಕಾರರು ಸಾವಿಗೀಡಾಗಿದ್ದಾರೆ. ಹೆಚ್ಚುವರಿ ಭದ್ರತೆಗಾಗಿ ಕೇಂದ್ರ ಸರ್ಕಾರ ಸುಮಾರು ಐವತ್ತು ಸಿಆರ್ಪಿಎಫ್ ತುಕಡಿಗಳನ್ನು ಮಣಿಪುರಕ್ಕೆ ನಿಯೋಜಿಸಿದೆ. ಪೂರ್ವ ಇಂಫಾಲ್ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಕಟ್ಟುನಿಟ್ಟಿನ ಕರ್ಫ್ಯೂ ವಿಧಿಸಲಾಗಿದೆ. ಶಾಲಾ ಕಾಲೇಜುಗಳು ಬಂದಾಗಿವೆ. ಇದರ ನಡುವೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಣಿಪುರ ಹಿಂಸಾಚಾರ ವಿಚಾರವಾಗಿ ಮಹತ್ವದ ಸಭೆ ನಡೆಸಿದ್ದಾರೆ. ಅಗತ್ಯವಿದ್ದರೆ ಇನ್ನಷ್ಟು ಭದ್ರತಾ ಪಡೆಗಳನ್ನು ನಿಯೋಜಿಸುವ ಸುಳಿವನ್ನ ಸಭೆಯಲ್ಲಿ ನೀಡಲಾಗಿದೆ. ಈಗಾಗಲೇ ಎನ್ಐಎ ಮಣಿಪುರ ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಮೂರು ಪ್ರಕರಣಗಳನ್ನು ದಾಖಲಿಸಿಕೊಂಡಿದೆ. ಇದರ ನಡುವೆ ಕೋನ್ರಾಡ್ ಸಂಗ್ಮಾ ನೇತೃತ್ವದ ಎನ್ಪಿಪಿ ಮಣಿಪುರದ ಬಿಜೆಪಿ ಸರ್ಕಾರಕ್ಕೆ ನೀಡಿದ ಬೆಂಬಲ ಹಿಂಪಡೆದಿದೆ. ಅಕ್ಟೋಬರ್ನಲ್ಲಿ ಭಾರಿ ಏರಿಕೆ ಕಂಡಿದ್ದ ಟೊಮೆಟೊ ಬೆಲೆ ಇದೀಗ ದರ ಕುಸಿತ ಕಾಣಿಸ್ತಾ ಇದೆ. ಈ ಕುರಿತು ಕೇಂದ್ರ ಸರ್ಕಾರ ಮಾಹಿತಿ ನೀಡಿದೆ. ಟೊಮೆಟೊ ದರ ಸುಮಾರು ಇಪ್ಪತ್ತೆರಡು ಪ್ರತಿಶತದಷ್ಟು ಕಡಿಮೆಯಾಗಿದೆ ಅಂತ ಕೇಂದ್ರ ಹೇಳಿದೆ. ಸರ್ಕಾರದ ಪ್ರಕಾರ ಪೂರೈಕೆಯಲ್ಲಿ ಹೆಚ್ಚಳದಿಂದ ಟೊಮೆಟೊ ಬೆಲೆ ಕಡಿಮೆಯಾಗಿದೆ. ಸಗಟು ಮಾರುಕಟ್ಟೆಯಲ್ಲಿ ಟೊಮೆಟೊ ಚೀಲಗಳ ಬೆಲೆ ಇಳಿಕೆಯಿಂದಾಗಿ ಚಿಲ್ಲರೆ ಬೆಲೆಯೂ ಕೂಡ ಇಳಿಕೆಯಾಗುತ್ತಿದೆ ಅಂತ ಕೇಂದ್ರ ಗ್ರಾಹಕ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ಸದ್ಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಟೊಮೆಟೊ ದರ ಪ್ರತಿ ಕೆಜಿಗೆ ಐವತ್ತೆರಡು ಪಾಯಿಂಟ್ ಮೂರು ಐದು ರೂಪಾಯಿ ಇದೆ. ಆದರೆ ಅಕ್ಟೋಬರ್ನಲ್ಲಿ ಟೊಮೆಟೊ ದರ ಪ್ರತಿ ಕೆಜಿಗೆ ಅರವತ್ತೇಳು ಪಾಯಿಂಟ್ ಐದು ಸೊನ್ನೆಯಷ್ಟಿತ್ತು ಅಂತ ಹೇಳಲಾಗಿದೆ. ವೈದ್ಯಕೀಯ ವಿದ್ಯಾರ್ಥಿನಿಯನ್ನ ಕಟ್ಟಿಂಗ್ ಶಾಪ್ಗೆ ಕರೆದೊಯ್ದು ತಲೆ ಬೋಳಿಸಿದ ವಿಲಕ್ಷಣ ಘಟನೆ ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ ನಡೆದಿದೆ. ಸರ್ಕಾರ ನೀಡಿರುವ ಮಾಹಿತಿ ಪ್ರಕಾರ ಆರಂಭದಲ್ಲಿ ಸಂಸ್ಥೆಯ ಹಾಸ್ಟೆಲ್ನಲ್ಲಿರುವ ಕೆಲವು ಸೀನಿಯರ್ಗಳು ಮೊದಲ ವರ್ಷದ ವಿದ್ಯಾರ್ಥಿನಿಯ ಹೇರ್ ಸ್ಟೈಲ್ ಬಗ್ಗೆ ಆಕ್ಷೇಪ ಎತ್ತಿದ್ದರು. ಅಲ್ಲದೆ ಆತನಿಗೆ ಕೂದಲು ಟ್ರಿಮ್ ಮಾಡಲು ಸೂಚಿಸಿದ್ದರಂತೆ. ಆದರೆ ಹಾಸ್ಟೆಲ್ ಉಸ್ತುವಾರಿಯಾಗಿದ್ದ ಕಾಲೇಜಿನ ಉಪನ್ಯಾಸಕ ಈ ಹೇರ್ ಸ್ಟೈಲ್ ವಿಚಿತ್ರವಾಗಿದೆ ಅಂತೇಳಿ ಆತನನ್ನ ಸೆಲೂನ್ಗೆ ಕರೆದೊಯ್ದು ತಲೆ ಬೋಳಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಸದ್ಯ ಉಪನ್ಯಾಸಕನ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಇಲಾಖಾ ವಿಚಾರಣೆಗೂ ಆದೇಶ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.